ನಾವು ಪ್ರತಿಭಟನೆ ಜೊತೆಗೆ ದೂರನ್ನು ಕೊಡ್ತಾ ಇದ್ದೀವಿ. ಇವತ್ತಿಂದಲೇ ಶುರು ಅದೇ ಕೆಲಸನೇ ಮಾಡ್ತಾರೆ. ಇವತ್ತಿಂದ ಪ್ರತಿಯೊಂದು ಮಾಹಿತಿನೂ ನಿಮಗೆ ಇವತ್ತಿಂದ ಪ್ರತಿಯೊಂದು ಮಾಹಿತಿನೂ ಪತ್ರಿಕೆಗೆ ಕೊಡ್ತೀವಿ ನಾವು.
ರಾಜ್ಯಪಾಲರು ನೋಟಿಸ್ ಕೊಟ್ಟಿರಲ್ಲ, ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಅದೇನು ಸರ್ ಅದು ರಾಜ್ಯಪಾಲರು ನೋಡಿ, ನಾನು ಹೇಳೋವಂಥದ್ದು ಇಷ್ಟೇ, ಪ್ರಜಾಪ್ರಭುತ್ವದಲ್ಲಿ ಜನಗಳಿಂದ ಆಯ್ಕೆಯಾದಂಥ ಒಂದು ಸರ್ಕಾರ ಸುಸ್ಥಿರವಾಗಿ ನಡೀತಾ ಇದ್ರೆ ಅದನ್ನು ಡಿಸ್ಟರ್ಬ್ ಮಾಡಬಾರ್ದು. ಅದಕ್ಕಿಂತ ಹೆಚ್ಚಾಗಿ ಮುಂದುವರೆದು ಹೇಳ್ತೀನಿ ನಾನು, ನಾನೊಬ್ಬ ಟ್ರೈಬ್ ಆಗಿ ಹೇಳ್ತೀನಿ. ಸಾಮಾಜಿಕ ಕಳಕಳಿ ಇಟ್ಕೊಂಡಿರುವಂಥ ಮೂರು ಜನ ವ್ಯಕ್ತಿಗಳಿದ್ದಾರೆ ಈ ರಾಜ್ಯದಲ್ಲಿ. ಸಾಮಾಜಿಕ ಕಳಕಳಿ ಇಟ್ಕೊಂಡಿರುವಂಥವ್ರು ಒಂದು ದೇವೇಗೌಡರು, ಕುಮಾರಸ್ವಾಮಿ ಮತ್ತು ಯಡಿಯೂರಪ್ಪನವರು. ಅದ್ರ ಮುಂದುವರೆದ ಭಾಗ ಅಂತೇಳಿ ಹೇಳಿದ್ರೆ ಸಿದ್ದರಾಮಯ್ಯನವರು. ಸಾಮಾಜಿಕ ಕಳಕಳಿ ಇಟ್ಕೊಂಡಿರುವಂಥ ಮುಖ್ಯಮಂತ್ರಿ ಅಂದರೆ ಇವ್ರು ಮೂರ್ನಾಲ್ಕು ಜನಗಳಿದ್ದಾರೆ. ಸೊ ಇಂಥದ್ದೊಂದು ಸರ್ಕಾರ, ಅದರಲ್ಲೂ ಹಿಂದುಳಿದ ವರ್ಗಕ್ಕೆ ಸೇರಿದಂಥ ಸಿದ್ದರಾಮಯ್ಯನವರು ಸರ್ಕಾರ ನಡೆಸ್ತಾ ಇದ್ದಾರೆ. ಏನಾದರೂ ಕುತಂತ್ರ ಮಾಡಿ ಸಿದ್ದರಾಮಯ್ಯನವ್ರನ್ನ ಇಳಿಸಿದ್ರೆ ನಾನು ಹೇಳ್ತಾ ಇದ್ದೀನಿ, ಇನ್ನು ಇಪ್ಪತ್ತು ಇಪ್ಪತ್ತೈದಲ್ಲ ಮೂವತ್ತು ವರ್ಷ ಅಲ್ಲ ಐವತ್ತು ವರ್ಷ ಆದರೂ ಹಿಂದುಳಿದ ವರ್ಗದವರು ಎಸ್ ಸಿ ಎಸ್ ಟಿಗಳು ಯಾರು ಕೂಡ ಅಧಿಕಾರದ ಚುಕ್ಕಾಣಿ ಹಿಡಿಯೋಕ್ಕಾಗೋದಿಲ್ಲ ಅಂತ ಅನಾಹುತ ಆಗುತ್ತೆ. ಆದರೂ ಸಡಲ ಮಾಡಕ್ಕೆ ಕೊಡ್ತಾ ಇರುವಂಥವ್ರಿಗೂ ಎಚ್ಚರಿಕೆ ಹೇಳ್ತೀನಿ ನಾನು, ಈ ಇಂಥ ಒಂದು ಅನಾಹುತಕ್ಕೆ ಕೈ ಹಾಕಬೇಡಿ. ಸರ್ಕಾರ ನಡೀತಾ ಇರೋದಕ್ಕೆ ಅದು ತಪ್ಪು ಸರಿಗಳನ್ನ ನಿಮಗೆ ನಿಮ್ಗೆ ನಾವು ಕಳಿಸಿರೋ ಆಯ್ಕೆ ಮಾಡಿಕೊಟ್ಟಿರೋದು ಇದಕ್ಕೆ ವಿಧಾನಸಭೆಯಲ್ಲಿ ಮಾತಾಡಿ ಅಂತ ಕೊಟ್ಟಿದ್ದೀವಿ. ಅಲ್ಲಿ ಮಾತಾಡಿ ನೀವು. ಅಲ್ಲಿ ಪದೇ ಪದೇ ಬಂದು ಬಂದು ಬಾವಿಗಿಳಿದು ನೀವು ಹೋರಾಟ ಮಾಡೋದ್ರಿಂದ ಉಪಯೋಗ ಇಲ್ಲ. ಚರ್ಚೆ ಮಾಡಿ, ವಿಷಯ ಇದ್ರೆ ಚರ್ಚೆ ಮಾಡಿ ನೀವು ಅಲ್ಲಿ.
ವಾಲ್ಮೀಕಿ ಹಗರಣದ ಬಗ್ಗೆ ಏನ್ ಹೇಳ್ತೀರಿ ಹಾಗಾದ್ರೆ?
ಅದು ವಾಲ್ಮೀಕಿ ಹಗರಣದ್ದು ಹೇಳ್ತಾ ಇರುವಂಥದ್ದು ನಾನು ಅದನ್ನೇ. ಅದಕ್ಕೆ ಯಾವ ಜನಪ್ರತಿನಿಧಿ ಅಥವಾ ಅದರ ಅಧ್ಯಕ್ಷ ಜೈಲ್ಗೆ ಹೋಗೋದ್ರಿಂದ ಸಮಸ್ಯೆ ಬಗೆಹರಿತಾ ಇಲ್ಲ, ಅದು ಬಗೆಹರಿಯೋದಿಲ್ಲ. ಅದು ಅದಕ್ಕೆ ಕಾರಣ ಇರುವಂಥ ಅಧಿಕಾರಿಗಳು. ನಾಗೇಂದ್ರ ಸೈನ್ ಮಾಡಿದ್ರೆ ದುಡ್ಡು ಕೊಡ್ತಾರೆ ಬ್ಯಾಂಕ್ನಲ್ಲಿ, ಮುಖ್ಯಮಂತ್ರಿ ಸೈನ್ ಮಾಡಿದ್ರೆ ದುಡ್ಡು ಕೊಡೋದಿಲ್ಲ. ಕಾನೂನು ಆ ರೀತಿ ಇದೆ. ಮುಖ್ಯಮಂತ್ರಿ ಸೈನ್ ಮಾಡಿದ್ರೆ ದುಡ್ಡು ಕೊಡೋಕ್ಕಾಗಿಕ್ಕಿಲ್ಲ.
ಮತ್ತೆ ಜೈಲ್ಗೆ ಹೋದ್ರು ಅವರು?
ಅದರಲ್ಲಿ ಹಗರಣದಲ್ಲಿ ಭಾಗಿಯಾಗಿದ್ದಾರೆ. ಅವನೊಬ್ಬ ಟ್ರೈಬ್ ಆಗಿದ್ರಿಂದ ಅವನು ಬಲಿಪಶು ಆಗಿದ್ದಾನೆ. ಬೇರೆಯವ್ರು ಎಲ್ಲಿ? ಬೇರೆಯವ್ರು ಬರ್ಬೇಕಲ್ಲ. ಈಗ ಚಿನ್ನ ಜಪ್ತಿ ಮಾಡ್ತಾವ್ರೆ, ಇನ್ನೇನೋ ಜಪ್ತಿ ಮಾಡ್ತಾ ಇದ್ದಾರೆ, ಅದೆಲ್ಲ ಆಗ್ಬೇಕಲ್ಲ. ಅದು
ಅಲ್ಲೂ ಕೂಡ ಅಧಿಕಾರಿಗಳೇ.
ಅಧಿಕಾರಿಗಳ ಎಲ್ಲ ಕಡೆ ಅಧಿಕಾರಿಗಳ ಪಾತ್ರ ಇಲ್ದೇನೆ ಒಂದು ಹುಲ್ಲು ಕಡ್ಡಿನೂ ಕೂಡ ಅಲ್ಲಾಡೋದಿಲ್ಲ. ನಾವು ಪ್ರತಿಭಟನೆ ಜೊತೆಗೆ ದೂರನ್ನು ಕೊಡ್ತಾ ಇದ್ದೀವಿ. ಇವತ್ತಿಂದಲೇ ಶುರು ಅದೇ ಕೆಲಸನೇ ಮಾಡ್ತಾರೆ. ಇವತ್ತಿಂದ ಪ್ರತಿಯೊಂದು ಮಾಹಿತಿನೂ ನಿಮಗೆ ಇವತ್ತಿಂದ ಪ್ರತಿಯೊಂದು ಮಾಹಿತಿನೂ ಪತ್ರಿಕೆಗೆ ಕೊಡ್ತೀವಿ ನಾವು.
ರಾಜ್ಯಪಾಲರು ನೋಟಿಸ್ ಕೊಟ್ಟಿರಲ್ಲ, ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಅದೇನು ಸರ್ ಅದು ರಾಜ್ಯಪಾಲರು ನೋಡಿ, ನಾನು ಹೇಳೋವಂಥದ್ದು ಇಷ್ಟೇ, ಪ್ರಜಾಪ್ರಭುತ್ವದಲ್ಲಿ ಜನಗಳಿಂದ ಆಯ್ಕೆಯಾದಂಥ ಒಂದು ಸರ್ಕಾರ ಸುಸ್ಥಿರವಾಗಿ ನಡೀತಾ ಇದ್ರೆ ಅದನ್ನು ಡಿಸ್ಟರ್ಬ್ ಮಾಡಬಾರ್ದು. ಅದಕ್ಕಿಂತ ಹೆಚ್ಚಾಗಿ ಮುಂದುವರೆದು ಹೇಳ್ತೀನಿ ನಾನು, ನಾನೊಬ್ಬ ಟ್ರೈಬ್ ಆಗಿ ಹೇಳ್ತೀನಿ. ಸಾಮಾಜಿಕ ಕಳಕಳಿ ಇಟ್ಕೊಂಡಿರುವಂಥ ಮೂರು ಜನ ವ್ಯಕ್ತಿಗಳಿದ್ದಾರೆ ಈ ರಾಜ್ಯದಲ್ಲಿ. ಸಾಮಾಜಿಕ ಕಳಕಳಿ ಇಟ್ಕೊಂಡಿರುವಂಥವ್ರು ಒಂದು ದೇವೇಗೌಡರು, ಕುಮಾರಸ್ವಾಮಿ ಮತ್ತು ಯಡಿಯೂರಪ್ಪನವರು. ಅದ್ರ ಮುಂದುವರೆದ ಭಾಗ ಅಂತೇಳಿ ಹೇಳಿದ್ರೆ ಸಿದ್ದರಾಮಯ್ಯನವರು. ಸಾಮಾಜಿಕ ಕಳಕಳಿ ಇಟ್ಕೊಂಡಿರುವಂಥ ಮುಖ್ಯಮಂತ್ರಿ ಅಂದರೆ ಇವ್ರು ಮೂರ್ನಾಲ್ಕು ಜನಗಳಿದ್ದಾರೆ. ಸೊ ಇಂಥದ್ದೊಂದು ಸರ್ಕಾರ, ಅದರಲ್ಲೂ ಹಿಂದುಳಿದ ವರ್ಗಕ್ಕೆ ಸೇರಿದಂಥ ಸಿದ್ದರಾಮಯ್ಯನವರು ಸರ್ಕಾರ ನಡೆಸ್ತಾ ಇದ್ದಾರೆ. ಏನಾದರೂ ಕುತಂತ್ರ ಮಾಡಿ ಸಿದ್ದರಾಮಯ್ಯನವ್ರನ್ನ ಇಳಿಸಿದ್ರೆ, ನಾನು ಹೇಳ್ತಾ ಇದ್ದೀನಿ, ಇನ್ನು ಇಪ್ಪತ್ತು ಇಪ್ಪತ್ತೈದಲ್ಲ ಮೂವತ್ತು ವರ್ಷ ಅಲ್ಲ ಐವತ್ತು ವರ್ಷ ಆದರೂ ಹಿಂದುಳಿದ ವರ್ಗದವರು ಎಸ್ ಸಿ ಎಸ್ ಟಿಗಳು ಯಾರು ಕೂಡ ಅಧಿಕಾರದ ಚುಕ್ಕಾಣಿ ಹಿಡಿಯೋಕ್ಕಾಗೋದಿಲ್ಲ ಅಂತ ಅನಾಹುತ ಆಗುತ್ತೆ. ಆದರೂ ಸಡಲ ಮಾಡಕ್ಕೆ ಕೊಡ್ತಾ ಇರುವಂಥವ್ರಿಗೂ ಎಚ್ಚರಿಕೆ ಹೇಳ್ತೀನಿ ನಾನು, ಈ ಇಂಥ ಒಂದು ಅನಾಹುತಕ್ಕೆ ಕೈ ಹಾಕಬೇಡಿ. ಸರ್ಕಾರ ನಡೀತಾ ಇರೋದಕ್ಕೆ ಅದು ತಪ್ಪು ಸರಿಗಳನ್ನ ನಿಮಗೆ ನಿಮ್ಗೆ ನಾವು ಕಳಿಸಿರೋ ಆಯ್ಕೆ ಮಾಡಿಕೊಟ್ಟಿರೋದು ಇದಕ್ಕೆ ವಿಧಾನಸಭೆಯಲ್ಲಿ ಮಾತಾಡಿ ಅಂತ ಕೊಟ್ಟಿದ್ದೀವಿ, ಅಲ್ಲಿ ಮಾತಾಡಿ ನೀವು. ಅಲ್ಲಿ ಪದೇ ಪದೇ ಬಂದು ಬಂದು ಬಾವಿಗಿಳಿದು ನೀವು ಹೋರಾಟ ಮಾಡೋದ್ರಿಂದ ಉಪಯೋಗ ಇಲ್ಲ. ಚರ್ಚೆ ಮಾಡಿ, ವಿಷಯ ಇದ್ರೆ ಚರ್ಚೆ ಮಾಡಿ ನೀವು ಅಲ್ಲಿ.
ವಾಲ್ಮೀಕಿ ಹಗರಣದ ಬಗ್ಗೆ ಏನು ಹೇಳ್ತೀರಿ ಹಾಗಾದ್ರೆ?
ಅದು ವಾಲ್ಮೀಕಿ ಹಗರಣದ್ದು ಹೇಳ್ತಾ ಇರುವಂಥದ್ದು ನಾನು ಅದನ್ನೇ. ಅದಕ್ಕೆ ಯಾವ ಜನಪ್ರತಿನಿಧಿ ಅಥವಾ ಅದರ ಅಧ್ಯಕ್ಷ ಜೈಲ್ಗೆ ಹೋಗೋದ್ರಿಂದ ಸಮಸ್ಯೆ ಬಗೆಹರಿತಾ ಇಲ್ಲ, ಅದು ಬಗೆಹರಿಯೋದಿಲ್ಲ. ಅದು ಅದು ಕಾರಣ ಇರುವಂಥ ಅಧಿಕಾರಿಗಳು. ನಾಗೇಂದ್ರ ಸೈನ್ ಮಾಡಿದ್ರೆ ದುಡ್ಡು ಕೊಡ್ತಾರೆ ಬ್ಯಾಂಕ್ನಲ್ಲಿ, ಮುಖ್ಯಮಂತ್ರಿ ಸೈನ್ ಮಾಡಿದ್ರೆ ದುಡ್ಡು ಕೊಡೋದಿಲ್ಲ. ಕಾನೂನು ಆ ರೀತಿ ಇದೆ. ಮುಖ್ಯಮಂತ್ರಿ ಸೈನ್ ಮಾಡಿದ್ರೆ ದುಡ್ಡು ಕೊಡೋಕ್ಕಾಗಿಕ್ಕಿಲ್ಲ.
ಮತ್ತೆ ಜೈಲ್ಗೆ ಹೋಯ್ತು ಅವರು?
ಅದರಲ್ಲಿ ಹಗರಣದಲ್ಲಿ ಭಾಗಿಯಾಗಿದ್ದಾರೆ. ಅವನೊಬ್ಬ ಟ್ರೈಬ್ ಆಗಿದ್ರಿಂದ ಅವನು ಬಲಿಪಶು ಆಗಿದ್ದಾನೆ. ಬೇರೆಯವ್ರು ಎಲ್ಲಿ? ಬೇರೆಯವ್ರು ಬರ್ಬೇಕಲ್ಲ. ಈಗ ಚಿನ್ನ ಜಪ್ತಿ ಮಾಡ್ತಾವ್ರೆ, ಇನ್ನೇನೋ ಜಪ್ತಿ ಮಾಡ್ತಾ ಇದ್ದಾರೆ, ಅದೆಲ್ಲ ಆಗ್ಬೇಕಲ್ಲ. ಅದು
ಅಲ್ಲೂ ಕೂಡ ಅಧಿಕಾರಿಗಳೇ.
ಅಧಿಕಾರಿಗಳ ಎಲ್ಲ ಕಡೆ ಅಧಿಕಾರಿಗಳ ಪಾತ್ರ ಇಲ್ದೇನೆ ಒಂದು ಹುಲ್ಲು ಕಡ್ಡಿನೂ ಕೂಡ ಅಲ್ಲಾಡೋದಿಲ್ಲ.